ಹಾಯ್ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿನ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತೆ. ನಮ್ಮ ಮನೆಯಲ್ಲೂ ಕೂಡ ಸಿಂಪಲ್ಲಾಗಿ ನಾನು ಪೂಜೆ ಮಾಡ್ಕೊಳ್ತೀನಿ. ಸಂಜೆ ಹೊಸ್ತಿಲು ಪೂಜೆ ಮಾಡ್ಕೋಬೇಕು, ಅದಕ್ಕೋಸ್ಕರ ದೀಪ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಹಿಂದಿನ ದಿನವೇ ಈ ದೀಪಗಳನ್ನೆಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಈಗ ಈ ದೀಪಗಳಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗ ದೇವಸ್ಥಾನಕ್ಕೆ ಟೈಮ್ ಆಯಿತು ಬಿಟ್ಟು ಬಾ ಅಂತ ಹೇಳ್ದ. ಅವನ್ನ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಬಿಟ್ಟು ನಾನು ವಾಪಸ್ ಮನೆಗೆ ಬಂದೆ. ಮತ್ತೆ ಮನೆಗೆ ಬಂದು ಆವಾಗಲೇ ಅರಿಶಿನ ಅಷ್ಟೇ ಹಚ್ಬಿಟ್ಟು ಹೋಗಿದ್ದು. ಈಗ ಮತ್ತೆ ಕುಂಕುಮ ಎಲ್ಲ ಇಟ್ಟು ಮತ್ತೆ ಜೋಡಿಸ್ಕೊಂಡೆ. ಹಾಗೆ ನೈವೇದ್ಯಕ್ಕೆ ಅಂತ ಸ್ವಲ್ಪ ತುಪ್ಪ ಹಾಕಿ ಕೇಸರಿ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಈ ದಿನ ಶೈಲಪುತ್ರಿ ಆರಾಧನೆ ಆಗಿರೋದ್ರಿಂದ ಶೈಲಪುತ್ರಿಗೆ ತುಪ್ಪದಲ್ಲಿ ಮಾಡಿರೋ ನೈವೇದ್ಯನ ಮಾಡಬೇಕು. ಹಾಗಾಗಿ ಸ್ವಲ್ಪ ಕೇಸರಿ ಬಾತ್ನೇ ಮಾಡ್ಕೊಳ್ತಾ ಇದ್ದೆ. ಪೂಜೆಗೆಲ್ಲ ಜೋಡಿಸ್ಕೊಂಡಿದ್ದಾಯಿತು. ಈಗ ಹೊಸ್ತಿಲು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ಹೊಸ್ತಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿದ್ದೆ. ಈಗ ದೀಪ ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಈ ಕಡೆ ಮಾಮೂಲಿ ದೀಪ, ಸೆಂಟ್ರಲ್ಲಿರೋದು ತುಪ್ಪದ ದೀಪ. ಹಾಗೆ ಬಾಗಿಲು ಪೂಜೆ ಎಲ್ಲ ಮಾಡಿ ನೈವೇದ್ಯಕ್ಕೆ ಎಲೆ ಅಡಿಕೆ ಬಾಳೆಹಣ್ಣು ಕೂಡ ಮಾಡಿಕೊಂಡೆ. ನವರಾತ್ರಿಯ ಮೊದಲನೇ ದಿನದ ಪೂಜೆ ಶುರುವಾಗಿದೆ ಅಂತ ಕುಂಕುಮದಿಂದ ಮೇಲೆ ಒಂದು ಗೆರೆ ಇಳ್ಕೊಂಡಿದ್ದೀನಿ. ಅದಕ್ಕಿಂತ ಕೆಳಗಡೆನೆ ಅರಿಶಿಣ ಕುಂಕುಮ ಗಂಧದ 3 ಬೊಟ್ಟನ್ನು ಕೂಡ ಇಟ್ಟಿದ್ದೀನಿ. ತುಳಸಿ ಕಟ್ಟೆಗೂ ತುಪ್ಪದ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿಕೊಂಡೆ. ಇನ್ನು ಒಳಗಡೆ ಬಂದು ದೀಪ ಎಲ್ಲ ಹಚ್ಚಿ ಆ ದಿನದ ಶೈಲಪುತ್ರಿಯ ದೇವಿಯ ಮಂತ್ರವನ್ನು 108 ಸಾರಿ ಪಠಿಸಿ ಕನಕಧಾರ ಸ್ತೋತ್ರನ ಪಾರಾಯಣ ಮಾಡಿದೆ. ದೇವಿಗೆ ಬಿಳಿ ಹೂವುಗಳೆಂದರೆ ಇಷ್ಟ, ಹಾಗಾಗಿ ಬಿಳಿ ಸೇವಂತಿಗೆ ಹೂವಿನಿಂದ ಈ ದಿನದ ಪೂಜೆನ ಮಾಡಿದ್ದೀನಿ. ತುಪ್ಪದಿಂದ ಮಾಡಿದ ನೈವೇದ್ಯ ಕೂಡ ಅರ್ಪಿಸಿದ್ದೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೋಗಿ ಅಖಂಡ ದೀಪಕ್ಕೆ 5 ಥರದ ಎಣ್ಣೆಯನ್ನು ಅರ್ಪಿಸಿ ದೇವಿ ದರ್ಶನವನ್ನು ಪಡೆದುಕೊಂಡು ಮನೆಗೆ ವಾಪಸ್ ಬಂದ್ವಿ. ಮನೆಗೆ ಬಂದು ಗೊಜ್ಜು ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನಿಲ್ಲಿ 2 ಕಪ್ಪು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ತರಿ ತರಿಯಾಗಿ ರುಬ್ಕೋಬೇಕು.
ಈ ರೀತಿ ಇರಬೇಕು, ರವೆ ಥರ ಇರಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಪಾತ್ರೆಗೆ ಖಾರದ ಪುಡಿ, ಅರಿಶಿಣದ ಪುಡಿ, ಸ್ವಲ್ಪ ರಸಂ ಪೌಡ್ರ್ ಹಾಕಿ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ ಪುಳಿಯೋಗರೆ ಪೌಡರ್ ಇತ್ತಲ್ಲ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಫಸ್ಟು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹುಣಸೆ ರಸ ಎಷ್ಟು ಅಗತ್ಯ ಅಷ್ಟು ಇದೆಯೋ ಅಷ್ಟನ್ನು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಿಷ್ಟು ಮಿಕ್ಸ್ ಆದಮೇಲೆ 1-2 ಸ್ಪೂನ್ ಮೇಲೆ ಎಣ್ಣೆ ಹಾಕಿ ಇನ್ನೂ ಸ್ವಲ್ಪ ನೀರು ಹಾಕಿ ಅದನ್ನು ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈ ಗೊಜ್ಜು ಅವಲಕ್ಕಿ ಅಂತೂ ತುಂಬಾ ರುಚಿಯಾಗಿರುತ್ತೆ. 10 ನಿಮಿಷ ನೆನೆದ ಮೇಲೆ ನೋಡಿ, ಈ ರೀತಿ ಕೈಯಲ್ಲೇ ಪೌಡ್ರು ಪುಡಿ ಮಾಡ್ಕೋಬೇಕು. ಈ ರೀತಿ ಆಗುತ್ತೆ. ಇದಿಷ್ಟನ್ನೇ. ಈಗ ಇದು ಅವಲಕ್ಕಿ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಒಂದು ಬಾಣಲೆಗೆ 1-2 ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಕಡಲೆ ಬೀಜ, ಕಡಲೆಬೇಳೆ, ಒಂದು 4ರಿಂದ 5 ಒಣಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಒಣ ಕೊಬ್ಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೌಡ್ರು ಮಾಡಿಟ್ಟಿರ್ತೀವಲ್ಲ ಆ ಅವಲಕ್ಕಿನ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಮೊದಲೇ ಪೌಡ್ರ್ ಮಾಡಿಟ್ಟಿರ್ತೀವಲ್ಲ ಆವಾಗ ಹಾಕ್ಕೊಂಡಿರ್ತೀವಿ. ಇಷ್ಟೇ, ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ. ದೇವರ ನೈವೇದ್ಯಕ್ಕೂ ಚೆನ್ನಾಗಿರುತ್ತೆ, ಉಪವಾಸ ಇರೋರ್ಗಂತೂ ಇನ್ನೂ ಚೆನ್ನಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.